ಸ್ನೇಹಿತರೆಲ್ಲರಿಗೂ ನಮಸ್ಕಾರ, welcome to my channel. ಸ್ನೇಹಿತರೆ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕ್ರಾಸ್ ಬೆಲ್ಟನ್ನು ಕೂಳೆ ಕಾಣಲಿದ್ದಂಗೆ ಯಾವ ರೀತಿ ನಾವು ಕ್ರಾಸ್ ಬೆಲ್ಟನ್ನು ಅಟ್ಯಾಚ್ ಮಾಡಬೇಕು ಅನ್ನೋ ತೋರಿಸ್ತೀನಿ ಲೈನಿಂಗ್ ಬ್ಲೌಸ್ಗೆ ನಿಮಗೆ. ಮೊದಲಿಗೆ ನೋಡಿ, ನಾವು ಲೈನಿಂಗಿಗಾಗಲಿ ಮೇನ್ ಫ್ಯಾಬ್ರಿಕ್ ಆಗಲಿ ಕಂಪಲ್ಸರಿ ನಾವು ಉಲ್ಟಾ ಸೀದಾನ ನಾವು ಮಾರ್ಕ್ ಮಾಡ್ಕೋಬೇಕು. ಇಲ್ಲ ಅಂದರೆ ನಿಮಗೆ ಅದು ಕನ್ಫ್ಯೂಸ್ ಆಗಿಬಿಡುತ್ತೆ ಸ್ನೇಹಿತರೆ. ಖಂಡಿತ ನೀವು ಫೋರ್ ನೋಡಿ ಎಲ್ಲಕ್ಕೂ ಕೂಡ ನೀವು ಉಲ್ಟಾ ಸೀದಾನ ಕಂಪಲ್ಸರಿ ನೀವು ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ನೋಡಿ, ಲೈನಿಂಗ್ ಕೂಡ ಮಾರ್ಕ್ ಮಾಡ್ಕೊಳ್ಳಿ, ಹಾಗೆ ಮೇನ್ ಫ್ಯಾಬ್ರಿಕ್ ಕೂಡ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಮೊದಲಿಗೆ ಬಂದು ನಾನು ಲೈನಿಂಗ್ ನಾವೇನು ಕಟ್ ಮಾಡ್ಕೊಂಡಿದ್ದೀವಿ ಕ್ರಾಸ್ ಬೆಲ್ಟನ್ನು ನೋಡಿ, ಮೇನ್ ಫ್ಯಾಬ್ರಿಕ್ ಕೆಳಗಡೆ ಇಟ್ಕೊಂಡು ಮೇಲ್ಗಡೆಯಿಂದ ನಾನು ಅಟ್ಯಾಚ್ ಮಾಡ್ತಾ ಇದ್ದೀನಿ. ನೋಡಿ, ಇದಕ್ಕೆ ನೀವು ಲೈನಿಂಗಿಗೆ ಬಟ್ಟೆಯನ್ನು ಎಕ್ಸ್ಟ್ರಾ ಇದ್ದರೆ ಸ್ನೇಹಿತರೆ, ಇದನ್ನು ಎರಡು ಪೀಸ್ ಹಾಕಿದರೆ ನಿಮಗೆ ಬೆಟರ್ ಆಗಿ ಬರುತ್ತೆ ಬೆಲ್ಟು. ನೋಡಿ, ಬ್ಲೌಸಿಗೆ ನಿಮಗೆ ಮೇನ್ ಆಗಿ ಬಂದು ನಮಗೆ ಬೆಲ್ಟೇ ಸರಿ ಇರಬೇಕು. ನೋಡಿ, ಬೆಲ್ಟ್ ಏನಾದರೂ ಅಟ್ಯಾಚ್ ಮಾಡೋದು ನಾವು ಏನಾದರೂ ಕರೆಕ್ಟಾಗಿ ನೀಟಾಗಿ ಸೇಪ್ ತೆಗ್ದಿಲ್ಲ ಅಂದರೂ ಕೂಡ ನಮಗೆ ಬೆಲ್ಟಲ್ಲಿ ಆಮೇಲೆ ಶೋಲ್ಡ್ರ್ ಡ್ರಾಪ್ ಇದರಿಂದನೂ ಕೂಡ ಆಗುತ್ತೆ. ಯಾಕಂದರೆ ನೋಡಿ, ನಮಗೆ ಬಸ್ಟ್ ಪಾಯಿಂಟ್ ಇರುತ್ತಲ್ಲ, ನಮಗೆ ಬಸ್ಟ್ ಪಾಯಿಂಟ್ ಬಂದು ಕೆಳಗಡೆಗೆ ಏನಾದರೂ ಕರೆಕ್ಟಾಗಿ ಕೂರಲಿಲ್ಲ ಅಂದರೆ ಆ ಬಸ್ಟ್ ಕೆಳಗಡೆ ಈ ಬೆಲ್ಟು ಅಥವಾ ಮೇಲಕ್ಕೆ ಬಂತು ಅಂದರೂ ಕೂಡ ಬ್ಲೌಸು ಶೋಲ್ಡ್ರು ಡ್ರಾಪ್ ಆಗುತ್ತೆ. ಹಾಗಾಗಿ ನಾವು ಅದಕ್ಕೆ ಹೇಳ್ತೀವಿ, ಮೇನು ಫಸ್ಟ್ ಡಾಟ್ ಬಂದು ಸೆಕೆಂಡ್ ಡಾಟ್ ಪಾಯಿಂಟ್ ಬಂದು ನಾವು ಮೇನ್ ಇಂಪಾರ್ಟೆಂಟ್ ಆಗಿ ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಗೀರ್ಕೊಂಡು ನೀವು ಬೇಕಾದರೆ ಅದಕ್ಕೊಂದು ರಫ್ ಸ್ಟಿಚ್ಚನ್ನು ಬಿಟ್ಕೋಬೋದು ನೋಡಿ ಬಿಚ್ಚಕ್ಕೆ. ಇಲ್ಲ ನಿಮಗೆ ಕರೆಕ್ಟಾಗಿ ಫೋಲ್ಡಿಂಗ್ ಆಗ್ತಿತ್ತು ಬಟ್ಟೆ ಅಂದರೆ ನೀವು ಅದನ್ನು ಎಕ್ಸ್ಟ್ರಾ ಲೈನಿಂಗ್ ಅಳತಿ ನೀವು ಕಟ್ ಮಾಡ್ಕೊಂಬಿಡಿ ಮೇನ್ ಫ್ಯಾಬ್ರಿಕನ್ನು. ನೋಡಿ, ಶೋಲ್ಡರ್ ಡ್ರಾಪ್ಗೆ ಒಂದು ಕಾರಣ ಇರಲ್ಲ ಸ್ನೇಹಿತರೆ, ಹೊಸಬರಿಗೆ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಅದು ಒಂದು ರೀಸನಿಂದ ಯಾವುದೇ ಕಾರಣಕ್ಕೂ ಬರೀ ಶೋಲ್ಡರ್ ಡ್ರಾಪ್ ಆಗಲ್ಲ. ಎಲ್ಲ ಕೂಡ ಸರಿ ಇದ್ದರೂ ಕೂಡ ನಮಗೆ ಫಿಟ್ಟಿಂಗಲ್ಲಿ ಕೂಡ ಬ್ಲೌಸ್ ಫಿಟ್ಟಿಂಗ್ ಬರಲಿಲ್ಲ ಫ್ರಂಟ್ ಪಾರ್ಟಲ್ಲಿ ಅಂದರೂ ಕೂಡ ನಿಮಗೆ ಶೋಲ್ಡರ್ ಡ್ರಾಪು 100% ಆಗುತ್ತೆ. ಹಾಗಾಗಿ ಪ್ರತಿಯೊಂದು ಕೂಡ ನಿಮಗೆ ಇಂಪಾರ್ಟೆಂಟು ತಿಳ್ಕೊಬೇಕು. ನೋಡಿ, ಕ್ರಾಸ್ ಬೆಲ್ಟ್ ಎರಡನ್ನೂ ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ನಮಗೆ ಅಪೋಸಿಟಲ್ಲಿ ಬರಬೇಕು ಎರಡು. ನಾವಿವಾಗ ಫ್ರಂಟ್ ಪಾರ್ಟಿಗೆ ಡಾಟನ್ನು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ, ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡು. ಇದಕ್ಕೆ ಇವಾಗ ನಾವು ಕ್ರಾಸ್ ಬೆಲ್ಟನ್ನು ಅಟ್ಯಾಚ್ ಮಾಡೋಣ. ನೋಡಿ, ಮೇಲ್ಗಡೆಯಿಂದ ಮೊದಲಿಗೆ ನಾನು ಒಂದು ಅಟ್ಯಾಚ್ ಮಾಡ್ತಾ ಇದ್ದೀನಿ. ನಾವೇನು ಉಕ್ಸ್ ಪಟ್ಟಿ ಮಾಡ್ತೀವಲ್ಲ, ನಾವು ಆ ಸೈಡಿಂದ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಈ ಥರ ನಾವು ಮೊದಲಿಗೆ ಬಂದು ನಾವು ಏನು ಮೇನ್ ಫ್ಯಾಬ್ರಿಕ್ ಬಟ್ಟೆ ಇರುತ್ತಲ್ಲ ಅದನ್ನು ಇಟ್ಟು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ಥರ ಒಂದು ಸ್ಟಿಚ್ಚನ್ನು ಬಿಟ್ಕೋಬೇಕು. ನಿಮ್ಮದು ಓರ್ಲಾಕ್ ಏನಾದರೂ ಇದ್ದರೆ ಸ್ನೇಹಿತರೆ, ಇದನ್ನು ನೀವು ಕೂಳೆ ಒಳಗಡೆ ಮಾಡಲಿದ್ದಂಗೂ ಕೂಡ ನೀವು ಸ್ಟಿಚ್ಚನ್ನು ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಬಟ್ ಓರ್ಲಾಕ್ ಬೇಕಾಗುತ್ತೆ. ಹಾಗಾಗಿ ನೀವು ಇದನ್ನು ಕೂಳೆನ ಒಳಗಡೆ ಬಿಟ್ಟು ಮಾಡ್ತೀವಿ ಅಂದರೆ ಈ ಥರ ನೀವು ಕ್ರಾಸ್ ಬೆಲ್ಟನ್ನು ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಅದನ್ನು ಮೇಲ್ಗಡೆ ಇಟ್ಟಿದ್ದೀನಿ, ಇದನ್ನು ಕೆಳಗಡೆ ಇಟ್ಕೊಂಡು ಈ ನೋಡಿ ಪಾರ್ಟನ್ನು ಫ್ರಂಟ್ ಪಾರ್ಟನ್ನು ಮೇಲ್ಗಡೆ ಇಟ್ಕೊಂಡು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ನಾವು ಉಕ್ಸ್ ಪಟ್ಟಿ ಏನು ಮಾಡ್ತೀವಲ್ಲ ಆ ಕಡೆ ಸೈಡಿಂದ ನಾವು ಬೆಲ್ಟನ್ನು ಅಟ್ಯಾಚ್ ಮಾಡ್ಬೇಕು ಯಾವಾಗಲೂ, ಎರಡೂ ಬೆಲ್ಟು ಕೂಡ.
ನೋಡಿ, ಒಂದು ಹಾಫ್ ಇಂಚಿಗೆ ನಾನು ಒಂದು ಸ್ಟಿಚ್ಚನ್ನು ಬಿಟ್ಕೊತಾ ಇದ್ದೀನಿ. ಹಾಗೆ ಇದನ್ನು ನೋಡಿ, ಇವಾಗ ಈ ಥರ ಟರ್ನ್ ಮಾಡ್ಕೊಂಬಿಡಿ ತುಂಬ ಈಸಿಯಾಗಿ. ನೋಡಿ, ಈ ಥರ ಓಪನ್ ಮಾಡ್ಕೊಂಡು ಈ ಥರ ಕ್ಲೀನಾಗಿ ಸುತ್ಕೊಂಬಿಡಿ, ಅದ್ರ ಒಳಗಡೆ ಬರೋಂಗೆ ಇದನ್ನು. ನೋಡಿ, ಸಿಂಪಲ್ಲಾಗಿ ಬರುತ್ತೆ, ನಿಮಗೆ ಯಾವುದೇ ಕೂಡ ರಿಂಕಲ್ಸ್ ಬರಲ್ಲ. ಇದು ಹೊಸಬರಿಗೆ ತುಂಬ ರಿಂಕಲ್ಸ್ ಬರುತ್ತೆ ಸ್ನೇಹಿತರೆ, ಯಾಕಂದರೆ ಬಟ್ಟೆ ಕೂಡ ತೆಳಗಿಂದು ಮೇಲಿಂದು ಸ್ವಲ್ಪ ಏರುಪೇರಾಗಿ ಅಥವಾ ನಾವು ಅದನ್ನ ಸೇರಿಸ್ಬೇಕಾದ್ರೂ ಕೂಡ ಡಿಫ್ರೆನ್ಸ್ ಆಗಿ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಅದನ್ನು ಸ್ವಲ್ಪ ನಿಧಾನಕ್ಕೆ ನೀವು ಯೋಚನೆ ಮಾಡಿ ಸ್ಟಿಚ್ ಮಾಡಿ. ನಾನು ಇದನ್ನು ವಿಡಿಯೋ ಬಿಗ್ನರ್ಸ್ಗೋಸ್ಕರ ಮಾತ್ರ ಹೇಳ್ತಾ ಇದ್ದೀನಿ. ನೋಡಿ, ಗೊತ್ತಿದ್ದವರಿದ್ದರೆ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಿ ನೋಡಿ. ನೋಡಿ, ಇವಾಗ ಈ ಥರ ಸ್ಟಿಚ್ ಬಿಟ್ಕೊಳ್ಳೋಣ ಸ್ನೇಹಿತರೆ. ಇಲ್ಲಿ ಇದು ಹೊಲಿಗೆ ಸರಿ ಬಿದ್ದಿಲ್ಲ, ಹಾಗಾಗಿ ಇನ್ನೊಂದು ಸರಿ ಬಿಟ್ಕೊತೀನಿ. ನೋಡಿ, ಇದನ್ನು ಕೂಡ ಅಷ್ಟೇ. ನೋಡಿ, ಈ ಥರ ಫೋಲ್ಡ್ ಮಾಡ್ಕೊಂಬಿಡಿ, ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ, ನಿಮಗೆ ಈಸಿಯಾಗಿ ಸೇಪ್ ಅನ್ನೋದು ಬರುತ್ತೆ. ನೋಡಿ, ಈ ಥರ ಸ್ಟಿಚ್ಚನ್ನು ಬಿಟ್ಕೊಳ್ಳಿ ಕರೆಕ್ಟಾಗಿ ಸೇರಿಸ್ಕೊಂಡು. ಇವಾಗ ಇದನ್ನು ಟರ್ನ್ ಮಾಡಿದರೆ ಪಕ್ಕ ಫಿನಿಶಿಂಗ್ ಬರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದು ಕಟಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ ರೀಸೆಂಟ್ಲಿ, ನಾನು ಫುಲ್ ವಿಡಿಯೋನೂ ಹಾಕಿದ್ದೀನಿ, ನಿಮಗೆ ಪಾರ್ಟ್ ಬೈ ಪಾರ್ಟ್ ಹಾಕಿದ್ದೀನಿ, ನಂತರ ಫುಲ್ ವಿಡಿಯೋ ಹಾಕಿದ್ದೀನಿ. ಯೂಟ್ಯೂಬಲ್ಲಿ ಕೂಡ ನನ್ನ ವಿಡಿಯೋಸ್ ಇರುತ್ತೆ, ದಯವಿಟ್ಟು ಅಲ್ಲಿ ಕೂಡ ನೋಡ್ಬೋದು. designer shivananda ಅಂತೇಳಿ ನಿಮಗೆ ಲೇಡೀಸ್ ಬೇಕಂದರೆ designer shivananda ಅಂತೇಳಿ ಟೈಪ್ ಮಾಡಿ ಯೂಟ್ಯೂಬಲ್ಲಿ ನಿಮಗೆ ಪ್ರತಿಯೊಂದು ವೀಡಿಯೋಸ್ ಕೂಡ ಬರುತ್ತೆ. ಅದರಲ್ಲಿ ಸಿಕ್ಕಾಪಟ್ಟೆ ವೀಡಿಯೋಸ್ ಹಾಕಿದ್ದೀನಿ. ನಿಮಗೆ blouse cutting ಬಗ್ಗೆ ಮಾಹಿತಿ ಏನಾದರೂ ಬೇಕಂದರೆ ನೋಡಿ, ಈ ಥರ ಫ್ರಂಟ್ ಪಾರ್ಟನ್ನು ನಾವು ರೆಡಿ ಮಾಡ್ಕೊಂಡಿದ್ದೀವಿ. ನೋಡಿ, ನಾವು ಬೆಲ್ಟ್ ಏನು ರೆಡಿ ಮಾಡ್ಕೊಂಡಿದ್ದೀವಿ, ಅಲ್ಲಿ ಒಂದು ಸ್ಟಿಚ್ಚನ್ನು ಬಿಟ್ಕೊಳ್ಳೋಣ. ಇದು ಸ್ವಲ್ಪ ಅಂದರೆ ನೋಡಿ, ಫ್ರಂಟ್ ಪಾರ್ಟು ಎರಡು ಕೂಡ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಬರಬೇಕು ಸ್ನೇಹಿತರೆ. ನಾವು ಬೆಲ್ಟ್ ಕರೆಕ್ಟಾಗಿ ಹಚ್ಚಿದರೆ ಅದು ಕರೆಕ್ಟಾಗಿ ಬಂದ್ಬಿಡುತ್ತೆ, ಏನು ತೊಂದರೆ ಇಲ್ಲ. ಇದಕ್ಕೆ ನಾವು ಹೆಮ್ಮಿಂಗ್ ಪಟ್ಟಿನ ಇದಕ್ಕೆ ಇವಾಗ ಅಟ್ಯಾಚ್ ಮಾಡ್ಕೋಬೇಕು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದು. ದಯವಿಟ್ಟು ಇಷ್ಟ ಆದರೆ ನನ್ನ ಚಾನಲನ್ನು ಫಾಲೋ ಮಾಡಿ, ಹಾಗೆ ಲೈಕ್ ಮಾಡೋ ಮಾತ್ರ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.